ಒಂದು ತಣ್ಣಗಿನ ದೆಹಲಿ ವಿಮಾನ ನಿಲ್ದಾಣದ ಬೆಳಿಗ್ಗೆ ಜನಜಂಗುಳಿಯ ಗರಿಷ್ಠದಲ್ಲಿತ್ತು. ವ್ಯಾಪಾರ ಯಾತ್ರಿಗಳು ಲ್ಯಾಪ್ಟಾಪ್ನೊಂದಿಗೆ ಓಡಾಡುತ್ತಿದ್ದರು, ಕುಟುಂಬಗಳು ರಜೆಯ ಯಾತ್ರೆಗೆ ಸಿದ್ಧವಾಗುತ್ತಿದ್ದವು, ಎಲ್ಲೆಡೆ ಒಂದು ಕಳಕಳಿ. ಈ ಗದ್ದಲದ ನಡುವೆ ಸರಳ ಉಡುಗೆಯಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ನಿಧಾನವಾಗಿ ನಡೆದು ಏರ್ಲೈನ್ ಕೌಂಟರ್ಗೆ ತಲುಪಿದರು. ಬಿಳಿ ಧೋತಿ ಮತ್ತು ಕುಪ್ಪಸ, ಹಳಸಿದ ಕಂದು ಬಣ್ಣದ ಸ್ವೆಟರ್, ಕಾಲಿಗೆ ಹಳೆಯ ಚಪ್ಪಲಿ. ಕೈಯಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲಿ ಒಂದು ಮುದ್ರಿತ ಟಿಕೆಟ್. ಮುಖದಲ್ಲಿ ಶಾಂತಿ, ಆದರೆ ಕಣ್ಣುಗಳಲ್ಲಿ ದೀರ್ಘಯಾತ್ರೆಯ ಆಯಾಸ. ಅವರು ಕೌಂಟರ್ನಲ್ಲಿದ್ದ ಯುವತಿಯನ್ನು ವಿನಯದಿಂದ ಕೇಳಿದರು, "ಮಗಳೇ, ಇದು ನನ್ನ ಟಿಕೆಟ್. ಸೀಟ್ ದೃಢೀಕೃತವಾಯಿತೇ? ನಾನು ಜೈಪುರಕ್ಕೆ ಹೋಗುತ್ತಿದ್ದೇನೆ." ಯುವತಿ ಅವರನ್ನು ಮೇಲಿಂದ ಕೆಳಗೆ ದಿಟ್ಟಿಸಿ ಮುಖ ಸಿಂಡರಿಸಿಕೊಂಡು ಹೇಳಿದಳು, "ಇದು ರೈಲ್ವೆ ಸ್ಟೇಷನ್ ಅಲ್ಲ. ಇಲ್ಲಿ ಹೀಗೆ ಬೋರ್ಡಿಂಗ್ ಸಿಗುವುದಿಲ್ಲ. ಮೊದಲು ಆನ್ಲೈನ್ನಲ್ಲಿ ಚೆಕ್ ಇನ್ ಮಾಡಬೇಕು." ಅವರು ಸ್ವಲ್ಪ ಗಾಬರಿಯಾಗಿ, "ನನಗೆ ಅದೆಲ್ಲ ಗೊತ್ತಿಲ್ಲ, ಮಗಳೇ. ದಯವಿಟ್ಟು ಒಮ್ಮೆ ನೋಡಬಹುದೇ? ನನ್ನ ಸೊಸೆ ಆಸ್ಪತ್ರೆಯಲ್ಲಿದ್ದಾಳೆ." ಆಗ ಸಮೀಪದಲ್ಲಿದ್ದ ಮತ್ತೊಬ್ಬ ಸಿಬ್ಬಂದಿ ನಕ್ಕುಕೊಂಡು ಹೇಳಿದ, "ಇವರಿಗೆ ಯಾರು ಟಿಕೆಟ್ ಕೊಟ್ಟರು? ಇವರು ಹೀಗೆ ಅಲೆದಾಡುತ್ತಾರೆ. ಮನೆಗೆ ಹೋಗಿ, ಇದು ನಿನ್ನ ಸಾಮರ್ಥ್ಯಕ್ಕಿಂತ ಹೊರಗಿನದು." ಗದ್ದಲದ ನಡುವೆ ಕೆಲವರು ಇದನ್ನು ಗಮನಿಸಿದರೂ ಯಾರೂ ಏನೂ ಹೇಳಲಿಲ್ಲ. ಕೆಲವರಿಗೆ ಆತುರವಿತ್ತು, ಇತರರಿಗೆ ಇದು ಮುಖ್ಯವಾಗಿರಲಿಲ್ಲ. ಅವರು ಮತ್ತೆ ಹೇಳಿದರು, "ದಯವಿಟ್ಟು ಒಮ್ಮೆ ಕಂಪ್ಯೂಟರ್ನಲ್ಲಿ ನೋಡಿ, ಟಿಕೆಟ್ ಸರಿಯಿದೆ." ಆದರೆ ಯುವತಿ ಟಿಕೆಟ್ ತೆಗೆದುಕೊಂಡು ಒಮ್ಮೆಯೂ ನೋಡದೆ ಹರಿದುಬಿಟ್ಟಳು. "ದಯವಿಟ್ಟು ಇಲ್ಲಿಂದ ಹೊರಡಿ. ಇದು ಇಲ್ಲಿ ಅನುಮತಿಸಲ್ಪಟ್ಟಿಲ್ಲ." ಅವರು ನೆಟ್ಟಿಟ್ಟು ನಿಂತರು, ಕೈಯಲ್ಲಿ ಹರಿದ ಟಿಕೆಟ್ನ ಅರ್ಧ ಭಾಗ ಮಾತ್ರ. ಮುಖ ಒಂದು ಕ್ಷಣ ಶೂನ್ಯವಾಯಿತು. ನಂತರ ತಲೆ ತಗ್ಗಿಸಿ ಗದ್ದಲದ ನಡುವೆ ಮರೆಯಾದರು. ವಿಮಾನ ನಿಲ್ದಾಣದ ಗೇಟ್ ಬಳಿಯ ಬೆಂಚ್ನಲ್ಲಿ ಅವರು ಕುಳಿತರು. ಚಳಿಯಲ್ಲಿ ಕೈಗಳು ನಡುಗಿದವು, ಆದರೆ ಮುಖದಲ್ಲಿ ಕೋಪವಿರಲಿಲ್ಲ, ಕೇವಲ ಶಾಂತಿ. ಹಳಸಿದ ಸಣ್ಣ ಫೋನ್ ತೆಗೆದು ಮಂಗಾದ ಸ್ಕ್ರೀನ್ನಲ್ಲಿ ಒಂದು ಸಂಖ್ಯೆ ಡಯಲ್ ಮಾಡಿದರು. ಧ್ವನಿ ಮಂದವಾಗಿತ್ತು, "ನಾನು ವಿಮಾನ ನಿಲ್ದಾಣದಲ್ಲಿದ್ದೇನೆ. ನಾನು ಭಯಪಟ್ಟಿದ್ದು ಸಂಭವಿಸಿತು. ದಯವಿಟ್ಟು ಆ ಆದೇಶವನ್ನು ಜಾರಿಗೊಳಿಸಿ ಈಗ." ಕಾಲ್ ಕಡಿತಗೊಂಡು ಅವರು ಒಂದು ದೀರ್ಘ ಉಸಿರೆಳೆದು ಕಣ್ಣು ಮುಚ್ಚಿದರು. ಒಳಗೆ ವಿಮಾನ ನಿಲ್ದಾಣದಲ್ಲಿ ಚಟುವಟಿಕೆ ಶುರುವಾಯಿತು. ಮ್ಯಾನೇಜರ್ ಸಿಬ್ಬಂದಿಯನ್ನು ಕರೆದು, "ಎಲ್ಲ ಬೋರ್ಡಿಂಗ್ ನಿಲ್ಲಿಸಿ. ಫ್ಲೈಟ್ ಕ್ಲಿಯರೆನ್ಸ್ ತಡೆಯಲ್ಪಟ್ಟಿದೆ. ಏನೋ ಸಮಸ್ಯೆ ಇದೆ." ಕೆಲವೇ ನಿಮಿಷಗಳಲ್ಲಿ ಭದ್ರತಾ ಮುಖ್ಯಸ್ಥರಿಗೆ DGCA ಇಂದ ಕರೆ ಬಂತು. ಇಂದಿನ ಫ್ಲೈಟ್ಗಳಿಗೆ ನಿಷೇಧವಿದೆ. ಒಂದು VIP case, ಸಿಬ್ಬಂದಿ ಆತಂಕದಲ್ಲಿ. VIP? ಯಾರು ದೂರು ಕೊಟ್ಟರು? ಆಗಲೇ ಒಂದು ಕಪ್ಪು ಕಾರು ಗೇಟ್ಗೆ ಬಂತು. ಮೂವರು ಇಳಿದರು. ಒಬ್ಬ ಏರ್ಲೈನ್ನ ಹಿರಿಯ ಅಧಿಕಾರಿ, ಒಬ್ಬ ವೈಯಕ್ತಿಕ ಸಹಾಯಕ, ಒಬ್ಬ ಭದ್ರತಾ ಅಧಿಕಾರಿ. ಬೆಂಚ್ನಲ್ಲಿ ಕುಳಿತಿದ್ದ ವೃದ್ಧ ವ್ಯಕ್ತಿ ಎದ್ದು ಕಾರಿನ ಕಡೆಗಲ್ಲ, ವಿಮಾನ ನಿಲ್ದಾಣದ ಪ್ರವೇಶ ದ್ವಾರದ ಕಡೆಗೆ ನಡೆದರು. ಅಲ್ಲಿ ಅವರಿಗೆ ಅವಮಾನ ಎದುರಾಗಿತ್ತು. ವಿಮಾನ ನಿಲ್ದಾಣದ ವಾತಾವರಣ ಬದಲಾಯಿತು. ಚಹಾ ಮತ್ತು ನಗುವಿನಿಂದ ಕೂಡಿದ್ದ ಸ್ಥಳ ಶಾಂತವಾಯಿತು. ಬೋರ್ಡಿಂಗ್ ನಿಂತಿತು. ಯಾತ್ರಿಗಳಿಗೆ ತಾಂತ್ರಿಕ ದೋಷ ಎಂದು ಹೇಳಲಾಯಿತು. ಆದರೆ ನಿಜವಾದ ಕಾರಣ ಯಾರಿಗೂ ತಿಳಿದಿರಲಿಲ್ಲ.
ಆಗ ಆ ವೃದ್ಧ ವ್ಯಕ್ತಿ ಮತ್ತೆ ಕೌಂಟರ್ ಬಳಿ ಕಾಣಿಸಿಕೊಂಡರು. ಈ ಬಾರಿ ಅವರೊಂದಿಗೆ ಏರ್ಲೈನ್ನ ಮುಖ್ಯ ಕಾರ್ಯಾಚರಣೆ ಅಧಿಕಾರಿ, ಡಿಜಿಸಿಎಯ ಹಿರಿಯ ಸಲಹೆಗಾರ ಮತ್ತು ಒಬ್ಬ ವಿಶೇಷ ಭದ್ರತಾ ಅಧಿಕಾರಿ. ಗದ್ದಲ ಮಾರ್ಗ ತೆರವುಗೊಂಡಿತು. ಮೊದಲು ಅವಮಾನಿಸಿದ ಸಿಬ್ಬಂದಿಯ ಮುಖದಲ್ಲಿ ಬೆವರು. ಅವರು ಟಿಕೆಟ್ ಹರಿದ ಕೌಂಟರ್ಗೆ ನಡೆದರು. ಏನೂ ಮಾತನಾಡಲಿಲ್ಲ. ಬದಲಿಗೆ ಒಂದು ಕಾರ್ಡ್ ತೆಗೆದರು. ಅದರಲ್ಲಿ ಬರೆದಿತ್ತು, ಶ್ರೀ ಅರವಿಂದ್ ಶೇಖರ್, ಹಿರಿಯ ನಾಗರಿಕ, ನಾಗರಿಕ ವಿಮಾನಯಾನ ಸಚಿವಾಲಯದ ಸಲಹೆಗಾರ, ಮಾಜಿ ಡಿಜಿಸಿಎ ಅಧ್ಯಕ್ಷ. ಮ್ಯಾನೇಜರ್ ನೆಟಿಟ್ಟರು. ಡಿಜಿಸಿಎ ಅಧಿಕಾರಿ ಕೋಪದಿಂದ ಹೇಳಿದರು, ನೀವು ಇವರನ್ನು ಅವಮಾನಿಸಿದ್ದೀರಿ. ಗುರುತಿನ ಪರಿಶೀಲನೆ ಮಾಡದೆ ಟಿಕೆಟ್ ಹರಿದಿದ್ದೀರಿ. ಯುವತಿಯ ಕೈಯಿಂದ ಹರಿದ ಟಿಕೆಟ್ ಕೆಳಗೆ ಬಿತ್ತು. ಅರವಿಂದ್ ಶೇಖರ್ ಮೊದಲ ಬಾರಿಗೆ ಮಾತನಾಡಿದರು, ಧ್ವನಿಯಲ್ಲಿ ಕೇವಲ ನೋವು. ನಾನು ಜೋರಾಗಿ ಮಾತನಾಡಲಿಲ್ಲ, ಏಕೆಂದರೆ ಜೀವನದಲ್ಲಿ ನಾನು ಬಹಳವನ್ನು ಕಂಡಿದ್ದೇನೆ. ಆದರೆ ಇಂದು ಮಾನವೀಯತೆ ಎಷ್ಟು ಶೂನ್ಯವಾಗಿದೆ ಎಂದು ಕಂಡೆ. ನೀವು ನನ್ನ ಟಿಕೆಟ್ ಅಲ್ಲ, ಗೌರವದ ಮೌಲ್ಯವನ್ನು ಹರಿದಿದ್ದೀರಿ. ನಿಶ್ಶಬ್ದತೆ. ಕೆಲವರು ಫೋನ್ನಲ್ಲಿ ವಿಡಿಯೋ ತೆಗೆದರು. ಏರ್ಲೈನ್ನ ಹಿರಿಯ ನಿರ್ವಹಣೆ ಮುಂದೆ ಬಂದು, ಕ್ಷಮೆ ಕೇಳುತ್ತೇವೆ, ನಮ್ಮ ತಂಡವೆಲ್ಲ ಕ್ಷಮೆಯಾಚಿಸುತ್ತದೆ. ಅರವಿಂದ್ ಶೇಖರ್ ಮುಗುಳ್ನಕ್ಕರು. ನಿಮ್ಮ ಕ್ಷಮೆಯು ಉಡುಗೆ ನೋಡಿ ಜನರನ್ನು ಮೌಲ್ಯಮಾಪನ ಮಾಡುವವರಿಗೆ ಬೇಕು. ನಾನು ಹೋದರೂ ಇನ್ನೊಬ್ಬರು ಇಂತಹ ಅವಮಾನಕ್ಕೊಳಗಾಗಬಾರದು. ನಿರ್ಧಾರ ಶೀಘ್ರವಾಗಿ ಬಂತು. ಟಿಕೆಟ್ ಹರಿದ ಇಬ್ಬರು ಸಿಬ್ಬಂದಿಯನ್ನು ಅಮಾನತುಗೊಳಿಸಲಾಯಿತು. ಎಲ್ಲ ಸಿಬ್ಬಂದಿಗೂ ಹಿರಿಯರೊಂದಿಗಿನ ಗೌರವ ಮತ್ತು ತಾರತಮ್ಯರಹಿತ ವರ್ತನೆಯನ್ನು ಕಲಿಸುವ ತರಬೇತಿಯನ್ನು ಕಡ್ಡಾಯಗೊಳಿಸಲಾಯಿತು. ಡಿಜಿಸಿಎ ಏರ್ಲೈನ್ಗೆ ಒಂದು ವಾರದ ಎಚ್ಚರಿಕೆ ನೀಡಿತು, ಮತ್ತೊಬ್ಬ ಹಿರಿಯ ನಾಗರಿಕರೊಂದಿಗೆ ಇಂತಹ ವರ್ತನೆ ಮಾಡಿದರೆ ಪರವಾನಗಿ ರದ್ದಾಗುತ್ತದೆ. ಅರವಿಂದ್ ಶೇಖರ್ರ ಮುಖ ಶಾಂತವಾಗಿತ್ತು. ಯಾರನ್ನೂ ಕೆಳಗಿಳಿಸದೆ, ಶಾಂತವಾದ ಸತ್ಯದ ಮೂಲಕ ಎಲ್ಲರಿಗೂ ಒಂದು ಕನ್ನಡಿಯನ್ನು ತೋರಿಸಿದರು. ಗೇಟಿಗೆ ನಡೆದಾಗ ಒಬ್ಬ ಸಿಬ್ಬಂದಿ ಓಡಿಬಂದು, ಸರ್, ದಯವಿಟ್ಟು ಕುಳಿತುಕೊಳ್ಳಿ, ನಾವು ನಿಮಗಾಗಿ ವಿಶೇಷ ಲಾಂಜ್ ಸಿದ್ಧಪಡಿಸುತ್ತೇವೆ. ಅವರು ಹೇಳಿದರು, ಬೇಡ, ಮಗನೇ, ನನಗೆ ಗದ್ದಲದ ನಡುವೆ ಕುಳಿತುಕೊಳ್ಳುವುದು ಇಷ್ಟ. ಅಲ್ಲಿ ಮಾನವೀಯತೆಯ ನಿಜವಾದ ಮುಖವನ್ನು ಕಾಣಬಹುದು. ವಿಮಾನ ನಿಲ್ದಾಣದ ಕಾಯುವ ಸ್ಥಳದ ಒಂದು ಮೂಲೆಯಲ್ಲಿ ಕುಳಿತಿದ್ದ ಅವರನ್ನು ಎಲ್ಲರೂ ನೋಡಿದರು. ಕೆಲವರು ಫೋನ್ನಲ್ಲಿ ಅವರ ಹೆಸರನ್ನು ಹುಡುಕಿದರು, ಇವರು ಯಾರು? ಹುಡುಕಿದವರು ನೆಟಿಟ್ಟರು. ಅರವಿಂದ್ ಶೇಖರ್ ಸಾಮಾನ್ಯ ವ್ಯಕ್ತಿಯಲ್ಲ. ಮಾಜಿ ಡಿಜಿಸಿಎ ರಿಫಾರ್ಮ್ ಪಾಲಿಸಿ ಬೋರ್ಡ್ ಅಧ್ಯಕ್ಷ, ಹಿರಿಯರಿಗಾಗಿ ವಿಮಾನಯಾನ ನೀತಿಯನ್ನು ಮೊದಲ ಬಾರಿಗೆ ಜಾರಿಗೊಳಿಸಿದವರು, ಅನೇಕ ಅಂತಾರಾಷ್ಟ್ರೀಯ ಏರ್ಲೈನ್ ಯೋಜನೆಗಳ ಸಲಹೆಗಾರ, ಪದ್ಮಭೂಷಣ್ ಪುರಸ್ಕೃತ. ಆದರೂ ಅವರು ತಮ್ಮ ಸರಳತೆಯಲ್ಲಿ ಬದುಕಿದರು. ಒಬ್ಬ ಮಾಧ್ಯಮಗಾರ ಕೇಳಿದ, ಸರ್, ಅವಮಾನ ಎದುರಾದಾಗ ಏಕೆ ಮೌನವಾಗಿದ್ದಿರಿ? ಅವರು ಮುಗುಳ್ನಕ್ಕರು, ಒಂದು ಕಾಲದಲ್ಲಿ ನಾನು ಯೂನಿಫಾರ್ಮ್ನಲ್ಲಿ ಇಲ್ಲಿ ಆದೇಶಗಳನ್ನು ನೀಡಿದ್ದೆ. ಇಂದು ಸಾಮಾನ್ಯ ವ್ಯಕ್ತಿಯಾಗಿ ಅವಮಾನವನ್ನು ಸ್ವೀಕರಿಸಿದೆ. ನಾವು ರೂಪಿಸಿದ ಕಾನೂನುಗಳು ಕಾಗದದ ಮೇಲೆ ಮಾತ್ರವೇ ಇವೆಯೇ ಅಥವಾ ಹೃದಯಗಳಲ್ಲಿಯೂ ಇವೆಯೇ ಎಂದು ತಿಳಿಯಲು. ಅವರು ಏಕೆ ಮರಳಿದರು?
ಆ ಏರ್ಲೈನ್ ಅವರ ಹಳೆಯ ಪಿಂಚಣಿ ನಿಧಿಯ ಕಂಪನಿಯಲ್ಲಿ ಹೂಡಿಕೆದಾರರಾಗಿತ್ತು. ಇಂದು ಹಿರಿಯರಿಗೆ ಇನ್ನೂ ಗೌರವ ಸಿಗುತ್ತಿದೆಯೇ ಎಂದು ಪರಿಶೀಲಿಸಲು ಅವರು ಬಂದಿದ್ದರು. ಅನುಭವ ಅವರಿಗೆ ಕಲಿಸಿತು, ಒಂದು ವ್ಯವಸ್ಥೆಯ ಶಕ್ತಿಯು ತಂತ್ರಜ್ಞಾನದಲ್ಲಿಲ್ಲ, ಅದರ ಮಾನವೀಯತೆಯಲ್ಲಿದೆ. ಮೊದಲು ಗೇಲಿ ಮಾಡಿದ ಸಿಬ್ಬಂದಿ ಕಂಗಾಲಾಗಿ ನಿಂತಿದ್ದ. ಅವರು ಅವನನ್ನು ಕರೆದು, "ಮಗನೇ, ನೀನು ನನ್ನ ಟಿಕೆಟ್ ಹರಿದೆ. ಇನ್ನು ಜೀವನದಲ್ಲಿ ಯಾರ ಗೌರವವನ್ನು ಹರಿಯಬೇಡ. ಕುರ್ಚಿಗಳು ಬದಲಾಗುತ್ತವೆ, ಆದರೆ ನಿನ್ನ ಚಿಂತನೆಯೇ ನಿನ್ನನ್ನು ಮನುಷ್ಯನನ್ನಾಗಿ ಮಾಡುತ್ತದೆ, ಇಲ್ಲವೇ ಯಂತ್ರವನ್ನಾಗಿ." ಲಾಂಜ್ನ ಎಲ್ಲ ಯಾತ್ರಿಗಳು ಒಂದು ಪಾಠ ಕಲಿತರು. ಒಬ್ಬರು ಎಕ್ಸ್ನಲ್ಲಿ ಬರೆದರು, "ಇಂದು ಕಂಡೆ, ನಿಜವಾದ ಶಕ್ತಿಯು ನಿಶ್ಶಬ್ದವಾಗಿದೆ. ಒಂದು ಕಾಲ್ನಿಂದ ವ್ಯವಸ್ಥೆಯನ್ನು ಕದಲಿಸುತ್ತದೆ." ಒಬ್ಬ ಹಿರಿಯ ಮಹಿಳೆ ಹೇಳಿದರು, ಅವರು ಒಂಟಿಯಾಗಿರಲಿಲ್ಲ, ಅವರೊಂದಿಗೆ ಅನುಭವ ನಿಂತಿತ್ತು. ಬೋರ್ಡಿಂಗ್ ಶುರುವಾಯಿತು. ವಿಸ್ತಾರ ಫ್ಲೈಟ್ 304 ಬೆಂಗಳೂರಿಗೆ, ಗೇಟ್ 5Bಯಲ್ಲಿ. ಆದರೆ ಯಾರೂ ಸಾಮಾನ್ಯವಾಗಿ ಆತುರದಲ್ಲಿರಲಿಲ್ಲ. ಎಲ್ಲರ ಕಣ್ಣುಗಳು ಅರವಿಂದ್ ಶೇಖರ್ ಮೇಲಿತ್ತು. ಅವರು ಹಳಸಿದ ಬ್ಯಾಗ್ ತೆಗೆದುಕೊಂಡು ಗೇಟ್ಗೆ ನಡೆದರು. ದಾರಿಯಲ್ಲಿ ಅವಮಾನಿಸಿದ ಮ್ಯಾನೇಜರ್ ಕೈ ಜೋಡಿಸಿ, "ಸರ್, ಒಂದು ಕ್ಷಮೆ." ಅವರು ಹೇಳಿದರು, "ಕ್ಷಮೆ ಕೊಡಬಹುದು. ಆದರೆ ನಿನ್ನ ಮಾತುಗಳಿಂದ ಒಡೆದಿದವರಿಗೆ ಕ್ಷಮೆ ಕೇಳು. ನಿನ್ನ ವ್ಯವಸ್ಥೆಯ ನಿಶ್ಶಬ್ದ ಬೆಂಚ್ಗಳಲ್ಲಿ ಕುಳಿತಿರುವ ಹಿರಿಯರನ್ನು ಗೌರವದಿಂದ ನೋಡು." ಗೇಟ್ನಲ್ಲಿ ಏರ್ಲೈನ್ ತಂಡ ಕಾದಿತ್ತು. ಹೂವುಗಳು, ವಿಐಪಿ ಕುರ್ಚಿ. ಅವರು ಮುಗುಳ್ನಕ್ಕು ನಿರಾಕರಿಸಿದರು, "ನಾನು ವಿಐಪಿ ಅಲ್ಲ. ಒಂದು ಜ್ಞಾಪನೆ, ಹಿರಿಯರು ಭಾರವಲ್ಲ, ಈ ಸಮಾಜದ ಆಧಾರ." ಹರಿದ ಟಿಕೆಟ್ ನೋಡುತ್ತಿದ್ದ ಸಿಬ್ಬಂದಿ ಹೇಳಿದ, "ನಾವು ಅವರ ಟಿಕೆಟ್ ಅಲ್ಲ, ನಮ್ಮ ಚಿಂತನೆಯ ಮುಸುಕನ್ನು ಹರಿದೆವು. ಮನುಷ್ಯನ ಗುರುತು ಉಡುಗೆಯಲ್ಲಿಲ್ಲ, ನಿಶ್ಶಬ್ದವಾಗಿ ಸಹಿಸುವ ಗಾಯದಲ್ಲಿದೆ. ಆದರೂ ಮುಗುಳ್ನಗೆಯಿಂದ ಕ್ಷಮೆ ಕೊಡುವುದರಲ್ಲಿದೆ. ನೀನು ತುಚ್ಛವೆಂದು ಭಾವಿಸಿದವನೇ ನಿನ್ನ ಕೊನೆಯ ಆಸರೆಯಾಗಬಹುದು. ಗೌರವವು ಉನ್ನತ ಸ್ಥಾನಕ್ಕಲ್ಲ, ಮಾನವೀಯತೆಗಾಗಿದೆ."